ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನನ್ನ ಮಗಳ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ವಿ, ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಜಾಲಹಳ್ಳಿ ಕ್ರಾಸಲ್ಲಿರೋ ಅಂಥ ಅಯ್ಯಪ್ಪ ಸ್ವಾಮಿ ಟೆಂಪಲ್. ಹೋಗ ಹೋಗ್ತಾ ಹಾಗೆ ಒಂದು ಚಿಕ್ಕದಾಗಿ ಒಂದು ವೀಡಿಯೋಸ್ ಮಾಡ್ಕೊಂಡೆ. ತುಂಬ ಚೆನ್ನಾಗೈತೆ ದೇವಸ್ಥಾನ. ಇನ್ನೂ ನಾನು ಒಳಗಡೆ ಒಂದು ದಿವಸನೂ ಹೋಗಲಿಲ್ಲ, ಇಲ್ಲೇ ಇದ್ದೀವಿ. ಒಂದೊಂದು ದೇವಸ್ಥಾನಕ್ಕೆ ನಾವು ಹೋಗೋಕ್ಕೆ ಆಗೋದಿಲ್ಲ, ಹಾಗಾಗಿ ಹೊರಗಡೆಯಿಂದ ಹೋಗ್ತಾ ವೀಡಿಯೋಸ್ ಮಾಡಿಕೊಂಡೆ. ನಾನಿವತ್ತು ಹೋಗ್ತಾ ಇರೋದು ಮಗಳು ಹಾಸ್ಟೆಲಲ್ಲಿ ಇರಬೇಕಾಗುತ್ತಲ್ವ, ಅವಳ ಜೊತೆ ಇರೋವಂಥ ರೂಮ್ ಮೇಟ್ ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಅವರು ಮೊದಲೇ ಹೋಗಿ ಅಲ್ಲಿ ಹಾಸ್ಟೆಲ್ದು ಬೀಗ ತೊಗೊಂಡು ಬಂದಿದ್ದರು. ಇವತ್ತು ನಾವು ಯಾಕಂದರೆ ಮಗಳನ್ನ ಕರ್ಕೊಂಡೋಗಿ ಬಿಡಬೇಕಾಗಿರೋದ್ರಿಂದ ಅವ್ರು ಹಿಂದೆ ಮುಂದೆ ಬಂದರೆ ಮತ್ತೆ ನಮಗೆ ಲೇಟ್ ಆಗುತ್ತೆ ಅಂತೇಳಿ ಒಂದು ದಿವಸ ಮುಂಚೆನೇ ಅವ್ರ ಮನೆಗೆ ಹೋಗಿ ಬೀಗ ಈಸ್ಕೊಂಡು ಬರೋಣ ಅಂತ ಹಾಗೆ ಹೋಗ್ತಾ ಇದ್ದೀವಿ. ಇದು ದೀಪಾವಳಿ ಹಬ್ಬದ ದಿವಸ ನಾವು ಹೋಗಿದ್ದಂಥ ವೀಡಿಯೋ ಇದು. ಯಾಕಂದರೆ ಅವ್ರ ಮನೆಗೆ ಹೋಗಿದ್ದೆಲ್ಲ ನಾನು ವೀಡಿಯೋಸ್ ಮಾಡಲಿಲ್ಲ. ಅವರು ಒಬ್ಬೊಬ್ಬರ ಮನೆಗೆ ಹೋದಾಗ ನಾವು ವೀಡಿಯೋಸ್ ಮಾಡಬೇಕು ಅಂತೇನಿಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವ್ರ ಮನೆಗೆ ಹೋಗಿದ್ದನ್ನ ನಾನು ವೀಡಿಯೋಸ್ನ ಮಾಡಲಿಲ್ಲ. ಹಾಗೆ ಹೋಗ್ತಾ ತುಂಬ ಚೆನ್ನಾಗಿತ್ತು. ಅಲ್ಲಿ ಚಿಕ್ಕ ಚಿಕ್ಕದಾಗಿ ಮನೆ, ನನಗೇನೋ ಆ ಥರ ಚಿಕ್ಕ ಚಿಕ್ಕದಾಗಿ ಮನೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದೇ ನೋಡಿ ಅವ್ರ ಮನೆ. ಮನೆಯೊಳಗೆ ಹೋದ್ಮೇಲೆ ನಾನು ವೀಡಿಯೋಸ್ ಮಾಡಲಿಲ್ಲ. ಅವ್ರ ಮನೇಲಿ ಒಂದರಿಂದ ಎರಡು ಅವರ್ ನಾವಿದ್ವಿ. ಹಾಗೆ ಮಾತಾಡಿಕೊಂಡು ಮಗಳು, ಅವ್ರ ಮಗಳು ನಮ್ಮ ಮಗಳು ಜಾಯಿಂಟಲ್ಲಿ ಇರಬೇಕಲ್ವ ಒಂದೇ ರೂಮಲ್ಲಿ ಅಂತೇಳಿ ಮಕ್ಕಳಿಗೆಲ್ಲ ಬುದ್ಧಿ ಹೇಳ್ಕೊಂಡು ಅವ್ರು ರಿಟರ್ನ್ ಬರ್ತಾ ಅವ್ರು ನನಗೆ ಕುಂಕುಮ ಕೊಟ್ಟರು. ಅವರು ಲಕ್ಷ್ಮಿ ಕುಣಿಸಿದ್ರಿಂದ ಹಾಗೆ ಕುಂಕುಮ ತೊಗೊಂಡೋಗೋಕ್ಕೂ ಕರೆದಿದ್ರು ನನಗೆ. ಹಾಗೆ ಬೀಗ ಇಸ್ಕೊಂಡು ರಿಟರ್ನ್ ಬರ್ತಾ ಇಲ್ಲಿ ನಮ್ಮ ಮನೆ ಹತ್ರ ಇರೋ ಅಂಥ ಗೋಬಿ ಮಾರ್ತಾಯಿದ್ರು ಹೊಸ್ದಾಗಿ. ಅಲ್ಲಿ ನನ್ನ ಮಗಳು ಏನೋ ತೊಗೊಳ್ತಾ ಇದ್ಲು. ಅಷ್ಟರಲ್ಲಿ ಇದೊಂದು ಪ್ಲೇಟ್ ಗೋಬಿ ತೊಗೊಂಡು ತಿನ್ನೋಣ ಅಂತೇಳಿ ಆ ಗೋಬಿ ತೊಗೊಂಡ್ವಿ. ತುಂಬ ಚೆನ್ನಾಗೈತೆ. ಇದಕ್ಕೆ ಐವತ್ತು ರೂಪಾಯಿ, ತುಂಬ ಲಾಸ್ ಅಂತಲೇ ಹೇಳ್ಬೋದು. ನಾನು ಆ ಅಣ್ಣಂಗೆ ಹೇಳಿದೆ, ಐವತ್ತು ರೂಪಾಯಿಗೆ ತುಂಬ ಕಮ್ಮಿ ಕೊಟ್ಟಿದ್ದೀರಾ ಅಣ್ಣ ಅಂತೇಳಿ. ಅಂದರೆ ಟೇಸ್ಟ್ ಚೆನ್ನಾಗಿತ್ತು, ಅಂದರೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇತ್ತು. ಪರವಾಗಿಲ್ಲ, ಅವ್ರಿಗೆ ಯಾವ ರೀತಿ ಸರ್ವ್ ಮಾಡಬೇಕು ಅನಿಸುತ್ತೋ ಆ ಥರ ಸರ್ವ್ ಮಾಡ್ತಾರೆ. ನಾನು ಐವತ್ತು ರೂಪಾಯಿಗೆ ತೊಗೊಂಡೆ. ನೋಡಿ ಇಲ್ಲಿ ಬರ್ತಾ ಮೊಲ ಇತ್ತು, ಇಲ್ಲಿ ನಾಯಿ ಮರಿ ಇತ್ತು. ಎಷ್ಟು ಚೆನ್ನಾಗಿ ಕ್ಯೂಟಾಗಿತ್ತು ಅಂದರೆ ನನ್ನ ಮಗಳು ಅದೇ ಹೇಳ್ತಾ ಇದ್ಲು, ನನಗೊಂದು ಕೊಡಿಸು ಮಮ್ಮಿ ನಾಯಿ ಮರಿನ ಅಂತ. ನಮ್ಮ ಮನೆಗೂ ನಾಯಿಗೂ ಆಗಿ ಬರೋದೇ ಇಲ್ಲ. ಅದೇ ಅವತ್ತೇ ಸಂಜೆ ಒಂದು ಮದುವೆ ಇತ್ತು. ನಮ್ಮ ಯಜಮಾನ್ರು ಅಣ್ಣನ ಮನೆ ಮಗಳದು ರಿ ರಿಸೆಪ್ಷನ್ ಇತ್ತು. ಹಾಗೆ ಅದಕ್ಕೋಸ್ಕರ ಅಂತೇಳಿ ರೆಡಿ ಆಗೋಣ ಅಂತೇಳಿ ನನ್ನ ಮಗಳು ಒಂದು ವಾರ ಮುಂಚೆನೇ ಸೀರೆಗೆ ಚಿ ಚೆನ್ನಾಗಿ ನರಿಗೆಲ್ಲ ಹಿಡಿದು, ಮಮ್ಮಿ ಕಷ್ಟ ಆಗಬಾರ್ದು, ನನಗೆ ಕಷ್ಟ ಆಗಬಾರ್ದು ಅಂತೇಳಿ ನೀಟಾಗಿ ಪ್ಲೇಟ್ಸ್ ಎಲ್ಲ ಹಾಕಿ ನೀಟಾಗಿ ಫೋಲ್ಡ್ ಮಾಡಿಟ್ಲು. ತುಂಬ ಚೆನ್ನಾಗಿ ಫೋಲ್ಡ್ ಮಾಡಿಟ್ಟಿದ್ಲು. ಎಷ್ಟು ಚಿಕ್ಕದಾಗಿ ನರಿಗೆ ತೆಗ್ದಿದ್ಲು ಅಂದರೆ ತುಂಬಾ ಚೆನ್ನಾಗಿ ನರಿಗೆ ತೆಗ್ದಿದ್ಲು. ನಾನು ಅದನ್ನ ನಾವು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಮದುವೆಗೆ ಹೋಗೋ ಅಷ್ಟರಲ್ಲಿ ಎಂಟು ಎಂಟೂವರೆ ಆಗೋಗಿತ್ತು. ಮಳೆ ಅಂದರೆ ಮಳೆ ಹೆಂಗಿತ್ತು ಮಳೆ ಅಂದರೆ ಅಪ್ಪ ಸಾಕು ಸಾಕಾಯಿತು. ಆ ರಚ್ಚಲ್ಲಿ ಆ ಸೀರೆ ಎಲ್ಲ ಗಲೀಜಾಗೋಯ್ತು. ರಿಸೆಪ್ಷನ್ಗೆಲ್ಲ ಹೋಗಿ ಹುಡುಗ ಹುಡುಗಿಯೆಲ್ಲ ವಿಶ್ ಮಾಡಿ ಲಾಸ್ಟಲ್ಲಿ ಫೈನಲಾಗಿ ಬಾಳೆ ಎಲೆ ಊಟ. ನನ್ನ ಮಗಳು ತುಂಬ ಮಿಸ್ ಮಾಡ್ಕೋತಾ ಇದ್ಲು. ಒಂದು ಸಲ ನಾನು ಹಾಸ್ಟ್ಲಿಗೆ ಹೋಗೋದಕ್ಕಿಂತ ಮುಂಚೆ ಮಮ್ಮಿ ಬಾಳೆ ಎಲೆ ಮದುವೆ ಊಟ ತಿನ್ನಬೇಕು ಅಂತಿದ್ಲು. ಸರಿ, ಹೇಗೋ ಮದುವೆ ರಿಸೆಪ್ಷನ್ ಇದ್ದಿದ್ದರಿಂದ ಅವಳನ್ನೂ ಕರ್ಕೊಂಡೋಗಿ ಮದುವೆ ಎಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಿತ್ತು ಊಟ, ತುಂಬ ಚೆನ್ನಾಗಿತ್ತು. ಕಚೋರಿ ಮಾಡಿದರು, ಕಡಲೆ ಬೀಜದ ಉಸ್ಲಿ ಮಾಡಿದರು, ಮತ್ತು ಹೆಸರು ಬೇಳೆ ಕೋಸಂಬರಿ, ಹಪ್ಳ, ಹೆಸ್ರು ಕಾಳು ಪಲ್ಯ, ಮತ್ತು ಇದು ನೋಡಿ ಕಚೋರಿ. ಇದು ತುಂಬ ಚೆನ್ನಾಗಿ, ಕಚೋರಿ ಅಲ್ಲ ಇದು ಚಿರೋಟಿ, ಸಾರಿ.
ಚಿರೋಟಿ ಮತ್ತು ಹಾಲು ಹಾಕಿ ಹಾಲು ಹಾಕಿದ್ರು ಮತ್ತು ಸಕ್ಕರೆ ಪುಡಿ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಮದುವೆ ಮನೆ ಊಟ. ಉಪ್ಪಿನಕಾಯಿ ಮತ್ತು ಗೀ ರೈಸ್ ಮಾಡಿದರು, ಅನ್ನ ಸಾಂಬಾರು ಮಾಡಿದರು, ಮತ್ತು ಮಸಾಲೆ ದೋಸೆ ಕೂಡ ಇತ್ತು. ನಾನು ಹಾಗೆ ಚಿಕ್ಕ ಚಿಕ್ಕದಾಗಿ ಒಂದೊಂದು ವೀಡಿಯೋಸ್ ಮಾಡ್ಕೊಂಡೆ, ನೆನಪಿಗಿರುತ್ತಲ್ವ. ಆಲೂಗಡ್ಡೆ ಚಿಪ್ಸ್ ಕೂಡ, ಚಿಪ್ಸ್ ಅಂತಂದರೆ ಅದು ಕಬಾಬ್ ಥರ ಮಾಡಿದರು, ಚೆನ್ನಾಗಿತ್ತು. ಎರಡು ಚಿಕ್ಕ ಚಿಕ್ಕದಾಗಿ ವಡೆ ಮಾಡಿದರು, ತುಂಬ ಚೆನ್ನಾಗಿ ಮದುವೆ ಮಾಡಿದರು. ಹುಡುಗ ಹುಡುಗಿಗೂ ವಿಶ್ ಮಾಡಿ ಊಟ ಎಲ್ಲ ಮಾಡ್ಕೊಂಡು ನಾವು ನೈಟ್ ಹೋಗೋ ಅಷ್ಟರಲ್ಲಿ ಆಗಲೇ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಮತ್ತೆ ಬೆಳಗ್ಗೆ ಎದ್ದು ನಾವು ಮಗಳನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತೇಳಿ ಅವಸರ ಅವಸರಾಗಿ ಹೋಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು ನೋಡಿ. ಫೈನಲಾಗಿ ಮದುವೆ ಮನೆ ಊಟ ತಿಂದಿದ್ದಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಮದುವೆ ಮನೆ ಊಟ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅದು ಚಿರೋಟಿ ಎಲ್ಲ ಇತ್ತು ಅಂತ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಪುಟ್ಟದಾಗಿ ಮಸಾಲೆ ದೋಸೆ ಮಾಡಿದರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಚಟ್ನಿ ಕೂಡ ಮಾಡಿದರು. ಸ್ವಲ್ಪ ಸ್ವಲ್ಪನೇ ಹಾಕ್ಸ್ಕೊಂಡು ಎಲ್ಲ ಟೇಸ್ಟ್ ನೋಡಿ ನೋಡಿದ್ದಾಯಿತು ನಾನು. ಇದು ಗೀ ರೈಸ್ ಕೂಡ ಮಾಡಿದರು. ಗೀ ರೈಸ್ಗೆ ತರಕಾರಿ ಎಲ್ಲ ಹಾಕಿ ಕುರ್ಮ ಥರ ಮಾಡಿದರು. ಒಟ್ನಲ್ಲಿ ಹೇಳಬೇಕು ಅಂತಂದರೆ ಮದುವೆ ಮನೆ ಊಟ ಮದುವೆ ಮನೆ ಊಟನೇ ಅಲ್ವಾ, ಯಾರಿಗಾಗಲಿ ಇಷ್ಟ ಆಗೇ ಆಗುತ್ತೆ. ಅದು ಬಾಳೆ ಎಲೆಯಲ್ಲಿ ಕೊಡ್ತಾರೆ ಅಂದರೆ ಅದು ನನಗೆ ತುಂಬಾ ಇಷ್ಟ ಆಗುತ್ತೆ. ಮಗಳು ಆಸೆ ಪಟ್ಟಿದ್ಲು, ಬಾಳೆ ಎಲೆ ಊಟ ಮದುವೆ ಮನೆ ಊಟ ಮಾಡಬೇಕು ಮಮ್ಮಿ ನಾನು ಹಾಸ್ಟ್ಲಿಗೆ ಹೋಗೋದ್ರಲ್ಲಿ ಅಂತ. ಆ ಆಸೆ ಕೂಡ ನೆರವೇರ್ತು. ಮಗಳನ್ನ ಮುಂದೆ ಹಾಸ್ಟೆಲಲ್ಲಿ ಯಾವ ರೀತಿ ಬಿಟ್ಟೆ ಮತ್ತು ಯಾವ ರೀತಿ ಅಲ್ಲಿ ಸೆಟ್ ಮಾಡಿಕೊಟ್ವಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.